ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ಬಸವತತ್ವ ಸಮ್ಮೇಳನ ಹಾಗೂ ವಿಶ್ವಗುರು ಬಸವಶ್ರೀ ಪ್ರಶಸ್ತಿ ಕಾರ್ಯಕ್ರಮ ಭಾನುವಾರ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮವನ್ನು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, 12ನೇ ಶತಮಾನದಲ್ಲೇ ಬಸವಣ್ಣ ಸಾಮಾಜಿಕ ಕ್ರಾಂತಿಗೆ ನಾಂದಿ ಹಾಡಿ ಅಂಧಶ್ರದ್ಧೆ, ಮೂಢನಂಬಿಕೆ, ಕಂದಾಚಾರಗಳ ವಿರುದ್ಧ ವಚನಗಳ ಮೂಲಕ ಹೋರಾಟ ನಡೆಸಿದರು. ವಚನ ಸಾಹಿತ್ಯ ಈ ನಾಡಿಗೆ ಬಸವಣ್ಣನವರ ಮಹಾನ್ ಕೊಡುಗೆ ಎಂದು ಹೇಳಿದರು. ಭೂಮಿ ಇರುವವರೆಗೂ ಬುದ್ಧ, ಬಸವ ಹಾಗೂ ಅಂಬೇಡ್ಕರ್ ವಿಚಾರಧಾರೆಗಳು ಪ್ರಸ್ತುತವಾಗಿರುತ್ತವೆ. ಸಂವಿಧಾನವೇ ದೇಶದ ಶಕ್ತಿ. ಸಂವಿಧಾನದ ಅಡಿಯಲ್ಲಿ ಸಮ ಸಮಾಜ ನಿರ್ಮಾಣವಾಗಬೇಕು ಎಂದು ಅವರು ಕರೆ ನೀಡಿದರು. ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ ಮಾತನಾಡಿ, ಜಾತಿ ಧರ್ಮ ಮೀರಿದ ಸಮಾಜ ನಿರ್ಮಾಣಕ್ಕೆ ಗುರುಗಳ ಮಾರ್ಗದರ್ಶನ ಅಗತ್ಯವಾಗಿದೆ. ಸಂವಿಧಾನಕ್ಕೆ ವಿರುದ್ಧವಾಗಿ ಯಾರೂ ಮಾತನಾಡಬಾರದು. ಸಂವಿಧಾನದ ಅಡಿಯಲ್ಲಿ ಸೌಹಾರ್ದಯುತ ಜೀವನ ನಡೆಸಬೇಕು ಎಂದರು. ಈ ಸಂದರ್ಭದಲ್ಲಿ 2026ನೇ ಸಾಲಿನ ವಿಶ್ವಗುರು ಬಸವಶ್ರೀ ಪ್ರಶಸ್ತಿಯನ್ನು ಬೆಂಗಳೂರಿನ ಶಿಕ್ಷಣ ತಜ್ಞ, ಸಾಮಾಜಿಕ ಕಾರ್ಯಕರ್ತ ನಾಡೋಜ ಡಾಕ್ಟರ್ ಉಡೆ ಪಿ ಕೃಷ್ಣ ಅವರಿಗೆ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಾಂಡೋಮಟ್ಟಿ ವಿರಕ್ತ ಮಠದ ಗುರುಬಸವ ಸ್ವಾಮೀಜಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಜೀವ ವೈವಿಧ್ಯಮಯ ನಿಗಮದ ಅಧ್ಯಕ್ಷ ವಡ್ನಾಳ್ ಜಗದೀಶ್, ಕಾಂಗ್ರೆಸ್ ವಕ್ತಾರ ಹೊದಿಕೆರೆ ರಮೇಶ್, ರವಿ ಬೋಸರಾಜು, ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ, ವಿಧಾನ ಪರಿಷತ್ ಸದಸ್ಯ ಧನುಂಜಯ್ ಸರ್ಜಿ, ಸಿ ನಾಗರಾಜ್, ವೀರೇಶ್ ನಾಯಕ್, ಧಾರವಾಡದ ಹಿರಿಯ ಸಾಹಿತಿ ವೀರಣ್ಣ ರಾಜೂರು ಉಪನ್ಯಾಸ ನೀಡಿದರು. ಗುಳೇದಗುಡ್ಡದ ಗುರುಬಸವ ಪಟ್ಟದಾರ್ಯ ಸ್ವಾಮೀಜಿ, ಬೀಳೂರು ವಿರಕ್ತ ಮಠದ ರಾಜಯೋಗಿ ಗುರುಬಸವ ಸ್ವಾಮೀಜಿ ಸೇರಿದಂತೆ ವಿವಿಧ ಮಠಾಧೀಶರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಗಣ್ಯರು, ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವರದಿ ದೇವರಾಜ್ ಕೆ ನಲ್ಲಿಹಂಕಲು, ದಾವಣಗೆರೆ, ಪ್ರಜಾಪವರ್ ಟಿವಿ.
ಕಾರ್ಯಕ್ರಮದ ಅಧ್ಯಕ್ಷಸ್ಥಾನ ವಹಿಸಿಕೊಂಡು ನಮಗೆಲ್ಲರಿಗೂ ಕೂಡ ದಿಕ್ಸೂಚಿ ಸಂದೇಶ ನೀಡಿರುವಂತಹ ಈ ಕಾರ್ಯಕ್ರಮ ಸಂಘಟಿಸಿ ಈ ಕಳೆದ ಕೆಲವು ದಿನಗಳಿಂದ ಆ ಒಂದು ವಿಶೇಷ ಹಮ್ಮಿಕೊಂಡಂಥ ವಿರಕ್ತ ಮಠ ಪಾಂಡೋಮಟ್ಟಿ ಮಠ ಪ್ರಮುಖರಾಗಿರುವಂತಹ ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮೀಜಿಗಳ ಮತ್ತು ವೇದಿಕೆ ಮೇಲೆ ಉಪಸ್ಥಿತರುವಂತಹ ಇಂಥೆಲ್ಲ ಸ್ವಾಮೀಜಿಗಳ ಆಶೀರ್ವಾದ ನಾವು ಇವತ್ತು ಬೇಡಿಕೊಂಡು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತನ್ನ ದಿಕ್ಸೂಚಿ ಸಂದೇಶ ನೀಡಿದಂತಹ ಕರ್ನಾಟಕ ರಾಜ್ಯದ ಲೋಕೋಪಯೋಗಿ ಸಚಿವರು ನಮ್ಮ ಸನ್ಮಿತ್ರ ಅಂತ ಸತೀಶ್ ಜಾರಕಿಹೊಳಿರವರೇ, ನನ್ನ ಆತ್ಮೀಯರು ಸನ್ಮಿತ್ರ ಅಂತ ರವಿ ಬೋಸರಾಜ್ರವರೇ, ಅದೇ ಸನ್ಮಿತ್ರರಾಗಿಂತಹ ರಮೇಶ್ ಹುತ್ತಿಗೇರಿರವರೇ, ಬೆಂಗಳೂರು ಗಾಂಧಿ ಭವನದ ಅಧ್ಯಕ್ಷರು ಗೌತಮ ಅಂತ ಕೃಷ್ಣರವರೇ, ಬಹುಶಃ ಯಾವ ಯಾವ ಸಂದರ್ಭದಲ್ಲಿ ಯಾರು ಎಲ್ಲಿ ಎಲ್ಲಿ ಇರ್ಬೇಕಂತ ಹೇಳಿ ಅದು ದೇವರೇನು ತೀರ್ಮಾನ ಮಾಡ್ತಾನೋ ಆ ತೀರ್ಮಾನ ಇವತ್ತು ನನ್ನಲ್ಲಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ನಾನು ಬಹುಶಃ ಕೇರಳದ ಗಡಿಯ ಕರಾವಳಿ ಇರುವವರು ಇವತ್ತು ಬಂದು ಈ ಚನ್ನಗಿರಿ ಪ್ರದೇಶದಲ್ಲಿ ಬಂದು ನಿಲ್ಬೇಕಾದ್ರೆ ಅದು ಬಹುಶಃ ದೇವರು ಇವತ್ತು ಬಸವ ತತ್ವ ಸಮ್ಮೇಳನ ಭಾಗವಹಿಸಲೇಬೇಕಂತ ತೀರ್ಮಾನ ಮಾಡಿ ಅದಕ್ಕೆ ನನಗೆ ಇಬ್ಬರು ಸತೀಶ್ ಜಾರಕಿಹೊಳಿ ಮತ್ತು ರವಿ ಬೋಸರಾಜ್ ಮುಂದಿಟ್ಟು ಇಲ್ಲಿ ತಂದು ನಿಲ್ಲಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಂಡು ಬಹುಶಃ ನಾನು ಪರಮ ಪೂಜ್ಯ ಸ್ವಾಮೀಜಿ ಆದ ಡಾಕ್ಟರ್ ಗುರುಬಸವ ಮಹಾಸ್ವಾಮೀಜಿಗಳನ್ನು ಮತ್ತು ಇನ್ನಿತರ ಎಲ್ಲರನ್ನು ಕೂಡ ವಿಶೇಷವಾಗಿ ನನ್ನ ಇಡೀ ರಾಜ್ಯ ಮತ್ತು ದೇಶ ಜನರ ಪರವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಮಹಾಪುರುಷ ವಿಶ್ವಗುರು ಬಸವಣ್ಣನವರ ತತ್ವ ಆದರ್ಶಗಳನ್ನು ಇವತ್ತು ಜನ ಮತ್ತು ಯುವಜನರಿಗೆ ತಿಳಿಸುವ ಮೂಲಕ ಇವತ್ತು ಅತ್ಯಂತ ಸತ್ಪ್ರಜೆಗೆ ಬೆಳ್ಕೊಳ್ಳಿಕ್ಕೆ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಅದಕ್ಕಾಗಿ ಈ ಕಾರ್ಯಕ್ರಮ ಏನು 2-3 ದಿವಸ ಏರ್ಪಾಡು ಮಾಡಿದ್ದಾರೆ, ಇದು ಬರೀ 2-3 ದಿವಸಗಳ ಕಾರ್ಯಕ್ರಮ ಮಾತ್ರ ಅಲ್ಲ. ಇದು 2-3 ದಿವಸಕ್ಕೆ ಇದು ಸೀಮಿತವಾಗಿ ಇದು ಕಾರ್ಯಕ್ರಮ ಬಂದಾಗ ಇದರ ಪ್ರಯೋಜನ ನಿಲ್ಲುವುದಿಲ್ಲ. ಈ ಕಾರ್ಯಕ್ರಮ ಯಾವುದಂತ ಹೇಳಿದರೆ ಇದು ಬಹುಶಃ ನಮ್ಮ ನಾಡಿನ ಮತ್ತು ಮಣ್ಣಿನ ಸಂಸ್ಕೃತಿ ಏನಿದೆ, ಪರಂಪರೆ ಏನಿದೆ, ಹಲವಾರು ಮಹಾಪುರುಷ ವಿಚಾರಗಳೇನಿದೆ, ಸಂಸ್ಕೃತಿ ಏನಿದೆ, ಇದನ್ನೆಲ್ಲವೂ ಕೂಡ ನಾವಿವತ್ತು ಅದನ್ನು ಆಚರಿಸುವ ಜೊತೆಯಲ್ಲಿ ಇದು ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಇನ್ನೂ ಹುಟ್ಟಿ ಬರುವ ಮಕ್ಕಳಿಗೆ ವರ್ಗಾಯಿಸುವ ಒಂದು ಟ್ರಾನ್ಸ್ಫಾರ್ಮಿಂಗ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇಡೀ ಮಣ್ಣಿನ ಸಂಸ್ಕೃತಿಯನ್ನು ಬಹುಶಃ ನಾವು ಇವತ್ತು ಯುವ ಜನ ಅದನ್ನು ವರ್ಗಾಯಿಸುವಂತ ಒಂದು ಕಾರ್ಯಕ್ರಮ ಇವತ್ತು ಆಗಿದೆ. ಇದರ ಪ್ರಯೋಜನವನ್ನು ಮುಂದಿನ ಯುವ ಜನಾಂಗ, ಮುಂದಿನ ಪೀಳಿಗೆ ವರ್ಗ ತಗೊಂಡು ಹೋಗುವಂತಹ ಜವಾಬ್ದಾರಿ ಖಂಡಿತವಾಗಿ ಇವತ್ತು ಹಮ್ಮಿಕೊಳ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ನಮ್ಮ ವಿಶ್ವಗುರು ಬಸವ ತತ್ವ ಆದರ್ಶಗಳು ಅದು ವಿಶ್ವಕ್ಕೆ ಇವತ್ತು ಮಾದರಿ. ಯಾಕಂದ್ರೆ ಒಬ್ಬ ಅತ್ಯಂತ ಸತ್ಪ್ರಜೆ ಮತ್ತು ನೆಮ್ಮದಿಯಿಂದ ಯಾವ ರೀತಿ ಬಾಳ್ಬಹುದು, ಸಮಾನತೆ ಮತ್ತು ಸಮಾಜ ನಿರ್ಮಾಣ ಹೇಗೆ ಮಾಡ್ಬೋದು ಅಂತ ಹಲವಾರು ವಿಚಾರಗಳನ್ನು ಬಹುಶಃ ಈ ನಮ್ಮ ತತ್ವ ಆದರ್ಶಗಳು ನಾವು ಇವತ್ತು ಕಂಡಿದ್ದೇವೆ. ಅದಕ್ಕಾಗಿ ನಾವು ಯಾವಾಗಲೂ ಮಾತು ಹೇಳ್ತಾ ಇವತ್ತು ಹೇಳ್ತೇನೆ. ಯಾಕಂತ ಹೇಳಿದರೆ ಧಾರ್ಮಿಕ ನಂಬಿಕೆಗಳು ಅದು ದೌರ್ಬಲ್ಯವಲ್ಲ, ಧಾರ್ಮಿಕ ನಂಬಿಕೆಗಳು ಅದು ನಮ್ಮ ಮಣ್ಣಿನ ಶಕ್ತಿ. ಪ್ರತಿಯೊಂದು ಧರ್ಮ ಕೂಡ ಅದು ಇನ್ನೊಬ್ಬರಿಗೆ ಅವರ ಮನಸ್ಸಿಗೆ ನೋವು ಮತ್ತು ದೇಹಕ್ಕೆ ಗಾಯ ಮಾಡುವಂಥ ಕತ್ತಿ ಆಗಬಾರ್ದು. ಪ್ರತಿಯೊಂದು ಧರ್ಮ ಕೂಡ ಇನ್ನೊಬ್ಬರ ನೋವು ಮತ್ತು ಅವರ ದೇಹದ ಗಾಯವನ್ನು ಗುಣಪಡಿಸುವಂಥ ಔಷಧ ಮತ್ತು ಮುಲಾಮ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಂಥ ತತ್ವ ಆದರ್ಶ ಮಹಾಸ್ವಾಮಿಗಳು ಕೊಡುವಂಥ ವಿಚಾರ ಇದು ಖಂಡಿತವಾಗಿ ಇವತ್ತು ಆಗ್ತದೆ. ಆದ ಕಾರಣ ಇಂಥ ಹಲವಾರು ತತ್ವ ಆದರ್ಶಗಳು ನಮ್ಮ ಯುವ ಪೀಳಿಗೆಗೆ ಅವರ ವ್ಯಕ್ತಿತ್ವ ಅಲ್ಲಿ ಬಂದು ನಿಂತು ಅತ್ಯಂತ ಸತ್ಪ್ರಜೆಯಾಗಿ ಸರ್ವನ್ನು ಕೂಡ ಒಳಗೊಂಡಂಥ ಸೌಹಾರ್ದತೆ ಒಂದು ಸಮಾಜ ನಿರ್ಮಾಣ ಮಾಡಿ ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ಅದು ನಿರ್ಮಾಣ ಆಗಲಿಕ್ಕೆ ಬೇಕಾಗಿ ಬೇರೆ ಬೇರೆ ದೇವರು ಇದ್ದಿದ್ರೆ ಕೆಲವರಿಗೆ ಮೂಗು ಹಿಂದೆ, ಕೆಲವರು ಕಣ್ಣು ಮೇಲೆ, ಬೇರೆ ಬೇರೆ ಆಕಾರ ಕೂಡ ಕೊಡ್ತಾ ಇದ್ದಾರೆ. ಅಲ್ಲಿ ಆಕಾರ ಕೂಡ ಯಾವುದು ಕೂಡ ದೇವರು ನಮಗೆ ಇವತ್ತು ತೋರಿಸಲಿಲ್ಲ. ಇನ್ನು ಭಾವನಾತ್ಮಕ ಸಂಬಂಧದಲ್ಲಿ ಯಾರೇ ಒಬ್ಬ ನಮ್ಮ ಮುಂದೆ ಕಷ್ಟಕ್ಕೆ ಬಿದ್ದಿರಲಿ, ಅವನು ಯಾವ ಜಾತಿ, ಯಾವ ಧರ್ಮ, ಯಾವ ಸಡನ್ ಆಗಿ ನಾವು ಅವ್ರಿಗೆ ಉಪಕಾರ ಮಾಡಲಿಕ್ಕೆ ನೇರವಾಗಿ ಅಲ್ಲಿಗೆ ಹೋಗ್ತೇವೆ. ಅದೇನಂತ ಹೇಳಿದರೆ, ದೇವರು ನಮಗೆ ಭಾವನಾತ್ಮಕವಾದ ವಿಚಾರದಲ್ಲಿ ಕೂಡ ಸಮಾನತೆಯಿಂದಲೇ ಇವತ್ತು ಕೊಡೋದು ಕೆಲಸ ಇವತ್ತಾಗಿದೆ. ಸೊ ಮಾನವನ ಜೀವನ ಸಂದರ್ಭದಲ್ಲಿ ಎಲ್ಲೇ ತಾರತಮ್ಯ ಮೇಲೆ ಕೂಡ ದೇವರು ಮಾಡದಿದ್ದಾಗ ನಾವು ಇಲ್ಲಿ ಕೂತ್ಕೊಂಡು ಯಾಕೆ ಈ ರೀತಿ ಮಾಡಬೇಕೆಂಬ ಆಲೋಚನೆ ಪ್ರತಿ ಹಮ್ಮಿಕೊಳ್ಬೇಕು. ಅದಕ್ಕೆ ಅಂತ ಆಲೋಚನೆ ದೂರ ಮಾಡಬೇಕಾಗಿ ಇದು ಬಸವ ತತ್ವವನ್ನು ಇವಾಗ ಆಗಾಗ ಜನರಿಗೆ ತಿಳಿಸುವಂಥ ಒಂದು ಮಹತ್ ಕಾರ್ಯ ಇವತ್ತು ನಡೀತಾ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಜೀವನದಲ್ಲಿ ಮಾತ್ರ, ಅದರ ನಂತರ ಕೂಡ ಒಂದೇ ರೀತಿ ಎಲ್ಲರೂ ಕೂಡ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಎಲ್ಲಿ ನಾನು UT Khader ಆಗಿರ್ಬೋದು, MLA ಸಭಾಧ್ಯಕ್ಷನಾಗಿರ್ಬೋದು, ನಾನೇ ಮಂಗಳೂರಿಗೆ ಹೋಗುವಾಗ ನನಗೇನು ಹೆಚ್ಚು ಕಮ್ಮಿ ಆದರೆ ನೀವು ಯಾರು ನನ್ನ ಮನೆಗೆ ಬಂದು UT Khader ಇದ್ದಾರಾ, MLA ಇದ್ದಾರಾ, UT Khader ಯಾವಾಗ ಬರ್ತಂತ ಯಾವಾಗ ಕೇಳ್ತೀರಾ? ನೀವು ಒಬ್ಬರು ಕೂಡ ಕೇಳುವುದಿಲ್ಲ. ನೀವೆಲ್ಲ ಕೇಳೋದು ಏನು ಕೇಳ್ತೀರಿ? ಹೆಣ ಯಾವಾಗ ಬರ್ತದೆ, ಹೆಣ ಯಾವಾಗ ಹೋಗ್ತದೆ, ಡೆಡ್ ಬಾಡಿ ಯಾವಾಗ ಇದೆ. UT ಖಾದರ್ನ ಹೆಸರು 56 20 ವರ್ಷ UT ಖಾದರ್ನ ಹೆಸರೇ ಇಲ್ಲ. ಇನ್ನು ನಮ್ಮ ಅಧಿಕಾರ, ಆಸ್ತಿ, ಅಂತಸ್ತು, ಗತ್ತು ಏನು ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಜನ ಏನಾದ್ರು ನೆನಪಿಡದಿದ್ರೆ ನಮ್ಮ ಪ್ರೀತಿ, ವಿಶ್ವಾಸ, ಜೀವನವನ್ನು ಮಾತ್ರ ನೆನಪಿಡ್ತಾರೆ. ಅಂಥ ಜೀವನದ ನಮ್ಮ ವ್ಯಕ್ತಿತ್ವ ಜೀವನ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ಬಯಸ್ತೇವೆ. ಮತ್ತು ನನಗೆ ಒಬ್ಬನಿಗೆ ನನಗೆ ಹೆಸರ ಎಲ್ಲ ಅದೇ ಒನ್ ಲೈನಲ್ಲಿ ಎಲ್ಲ ಜಾತಿ ಧರ್ಮದ ಕೂಡ ಒಂದೇ ಹೆಸರಾಗಿ ಆಟೋಮೆಟಿಕ್ ಎಲ್ಲ ಒಂದೇ ಹೆಸರಾಗಿ ಬಿಡ್ತದೆ. ಆದ ಕಾರಣ ನಾವೆಲ್ಲರೂ ಕೂಡ ಈ ರೀತಿಯ ಪ್ರೀತಿಯ ಸೋದರ ಮನೋಭಾವನೆ ಹಮ್ಮಿಕೊಂಡು ಒಂದು ವಿಶ್ವಾಸಪರ ಸಮಾಜ ಮತ್ತು ಕಂದು ಅಭಿವೃದ್ಧಿ ಕರ್ನಾಟಕ ಬಲಿಷ್ಠವಾದ ಭಾರತವೇ ಅದು ನಮ್ಮ ಮುಂದಿನ ಒಂದು ಗುರಿ ಆಗಬೇಕು. ಅದಕ್ಕಾಗಿ ಬಹುಶಃ BR Ambedkar ಕೊಟ್ಟಂಥ ತತ್ವ ಆದರ್ಶಗಳೇ ಕೂಡ ಬಸವಣ್ಣನ ತತ್ವ ಆದರ್ಶ ಒಳಪಟ್ಟಂತೆ ಅದು ಮಹಾತ್ಮ ಗಾಂಧಿನ ಕನಸಿನ ಭಾರತವನ್ನು ಅಂಬೇಡ್ಕರ್ ಅವತ್ತು ಸಂವಿಧಾನ ಮುಖಾಂತರ ನಂಬಿಕೊಳ್ಳುವಂಥ ಕೆಲಸ ಇವತ್ತು ಆಗಿದೆ. ಕೆಲಕ್ಕೆ ಮಾತಾಡಲಿಕ್ಕೆ ಸ್ವಲ್ಪ ನಾನು ಯಾವುದು ಅದಕ್ಕಾಗಿ ಸಂವಿಧಾನದಲ್ಲಿ.
ಡಾಕ್ಟರ್ ಕೋಡೆ ಪಿ ಕೃಷ್ಣ ಅವರು ಈಗಾಗಲೇ ಹೇಳಿದಂತಿದ್ದಾರೆ. ಬಸವ ತತ್ವ ಸಮ್ಮೇಳನ ಜೊತೆಗೆ ಮಹಿಳಾ ಗೋಷ್ಠಿ, ಉಚಿತ ಆರೋಗ್ಯ ತಪಾಸಣೆ, ಇಷ್ಟಲಿಂಗ ಪೂಜೆ, ರೈತ ಸಂಗಮ, ಸುಮಾರು ಜನಪರ ಕಾರ್ಯಕ್ರಮ ಈ ಬಸವ ತತ್ವದೇ ಇವತ್ತು ಮಾಡ್ತಾ ಇರೋದು. ಇವತ್ತಿನ ಪ್ರಸ್ತುತ ಸನ್ನಿವೇಶಕ್ಕೆ ಭಾಳಷ್ಟು ಅವಶ್ಯಕತೆ ಇದೆ. ನಾವೆಲ್ಲ ಸಹಬಾಳ್ವೆಯಿಂದ ಬಾಳುವಂಥ ದಿನಗಳಲ್ಲಿ ಇವೆಲ್ಲ ಇವತ್ತು ಮಾನವೀಯ ಧರ್ಮಕ್ಕೆ ತಿಳಿಸೋದು ಭಾಳ ಅವಶ್ಯಕತೆ. ಪೂಜ್ಯ ಸ್ವಾಮೀಜಿ ಅವರು, ಸುಮಾರು ಸ್ವಾಮೀಜಿಯವರು ಎಲ್ಲ ರಾಜ್ಯದ ಮೂಲೆ ಮೂಲೆಗಳ ಇವತ್ತು ಬಂದಿದ್ದಾರೆ. ಭಾಳ ಸಂತೋಷ. ಅವರ ಅನುಭವ, ಅವರ ಆದರ್ಶ ಇವತ್ತು ನಮ್ಮ ಸಮಾಜಕ್ಕೆ ಅವಶ್ಯಕತೆ ಇದೆ. ಅದರಲ್ಲಿ ವಿಶೇಷವಾಗಿ ಬಸವ ತತ್ವ ಬಸವೇಶ್ವರರ 12ನೇ ಶತಮಾನದ ಭಾಳ ದೀರ್ಘ ಸುಮಾರು 1000 ವರ್ಷಗಳ ಇತಿಹಾಸವನ್ನು ಮತ್ತೆ ನಾವು ಇವತ್ತು ಮೆಲುಕು ಹಾಕಬೇಕಾಗಿದೆ.
12ನೇ ಶತಮಾನದಲ್ಲಿ ಆಗಿರುವಂಥ ಕ್ರಾಂತಿ ಬಗ್ಗೆ ನಮಗೆ ಜ್ಞಾನ ಅವಶ್ಯಕತೆ ಇದೆ. ಬಸವಣ್ಣವರ ಸಮಾಜಮುಖಿ ಆಗಿರುವಂಥ ಹಲವಾರು ಕಾರ್ಯಕ್ರಮ ನಾವು ಮರ್ತಿದ್ವಿ. ಈ ವೇದಿಕೆ ಮುಖಾಂತರ ಈ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಪುನರುಚ್ಚರಿಸುವಂಥ ಅವಶ್ಯಕತೆ ಇವತ್ತು ಇದೆ ಅನ್ನೋ ಮಾತನ್ನು ಇವತ್ತು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಬಸವ ತತ್ವ ನಮ್ಮ ಶರಣ ಸಾಹಿತ್ಯಕ್ಕೆ, ವಚನ ಸಾಹಿತ್ಯಕ್ಕೆ ಮೆಲುಕು ಹಾಕಿದೆ. ವಚನ ಸಾಹಿತ್ಯದಿಂದ ಇವತ್ತು ನಾವೆಲ್ಲ ಬಸವಣ್ಣವರ ಇತಿಹಾಸ, ಅವ್ರು ಮಾಡಿರುವಂಥ ಹೋರಾಟ ನಾವು ಇವತ್ತು ನೆನಪಿಸ್ತಾ ಇದ್ದೇವೆ. 12ನೇ ಶತಮಾನದಲ್ಲಿ ಈ ಬಸವ ತತ್ವದ ಏನು ವಿಚಾರಗಳಿತ್ತು, ಸಾಹಿತಿಗಳಿದ್ದು, ಅದನ್ನು ಭಾಳಷ್ಟು ನಾಶ ಮಾಡಲಿಕ್ಕೆ ಅಂದಿನ ದಿನಗಳಲ್ಲಿ ಭಾಳಷ್ಟು ಪ್ರಯತ್ನ ಪಟ್ಟರು. ಬಹುಶಃ ಆ ಸಂದರ್ಭದಲ್ಲಿ ಇವೆಲ್ಲ ನಾಶ ಆಗಿದ್ರೆ ಇವತ್ತು ನಾವು ಬಹುಶಃ ಇವನ್ನೆಲ್ಲ ಹೇಳುವಂಥ ಅವಶ್ಯಕತೆ ಉಳಿತಿರಲಿಲ್ಲ. ಆ ಸಂದರ್ಭದಲ್ಲಿ ಏನು ಈ ಸಾಹಿತ್ಯನ ಉಳಿಸ್ಲಿಕ್ಕೆ ಹೋರಾಟ ಮಾಡಿದಂಥ ಶರಣ ಶರಣನ್ನು ನೆನೆಸ್ಕೊಳ್ಬೇಕಾಗಿದೆ. ಅವ್ರ ಹೋರಾಟದಿಂದ ಇವತ್ತು ಉಳಿದೇ ಹೋಗಿದ್ರೆ ಇವತ್ತು ಎಲ್ಲ ನಾವು ಯಾರು ಬಸವಣ್ಣವ್ರು ಯಾರಂತ ಕೇಳಬೇಕಾಗಿತ್ತು, ಬಸವ ತತ್ವ ಅಂದ್ರೆ ಏನೋ ಅಂತ ಕೇಳಬೇಕಾಗಿತ್ತು. ಅಂಥದ್ದನ್ನು ಉಳಿಸುವಂಥ ಪ್ರಯತ್ನ ಇಡೀ ಬಸವ ಕಲ್ಯಾಣದಿಂದ ಇಳಿದು ಉಳಿವಿಯವರೆಗೆ, ಉಳಿವಿಯಿಂದ ಮಹದೇಶ್ವರ ಬೆಟ್ಟವರೆಗೆ ದೊಡ್ಡ ದೀರ್ಘ ಹೋರಾಟ ಆಗಿದೆ. ಭಾಳಷ್ಟು ಜನ ಅದನ್ನು ಉಳಿಸ್ಲಿಕ್ಕೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದಂಥ ನಾವು ಇತಿಹಾಸದಲ್ಲಿ ನೋಡಿದ್ದೀವಿ. ಆ ಸಂದರ್ಭದಲ್ಲಿ ಯಾಕೆ ಇದನ್ನೆಲ್ಲ ನಾಶಪಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿರೋದು ಇವತ್ತು ಚರ್ಚೆ ಆಗೋದು ಭಾಳ ಅವಶ್ಯಕತೆ ಇದೆ. ಏನಂತ ಹತ್ರಲ್ಲಿ ಏನಿತ್ತು, ಅದನ್ನ ಯಾಕೆ ನಾಶಪಡಿಸ್ಲಿಕ್ಕೆ ಬಸವಣ್ಣರ ಇತಿಹಾಸವನ್ನು ಯಾಕೆ ದೂರ ಮಾಡಲಿಕ್ಕೆ ಪ್ರಯತ್ನನೂ ಕೂಡ ಇವತ್ತು ಈ ವೇದಿಕೆ ಮುಖಾಂತರ, ಹಲವಾರು ವೇದಿಕೆ ಮುಖಾಂತರ ಚರ್ಚೆ ಭಾಳ ಅವಶ್ಯಕತೆ ಇದೆ. ಇದು ಭೂಮಿಯ ಇರುವರೆಗೆ ಬಸವಣ್ಣರ ವಿಚಾರ ಅದು ಇರಲೇಬೇಕು ಅನ್ನೋದು ನಮ್ಮ ಪ್ರತಿಪಾದನೆ. ಎಲ್ಲಿವರೆಗೆ ಭೂಮಿ ಇರುತ್ತೆ ಅಲ್ಲಿ ಬುದ್ಧನ ವಿಚಾರಗಳು ಈ ದೇಶದಲ್ಲಿ ಭಾಳ ಅವಶ್ಯಕತೆ ಇದೆ. ಅಂಬೇಡ್ಕರ್ ಅವರ ಸಂವಿಧಾನ ಅಷ್ಟೇ ಅವಶ್ಯಕತೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಯನ್ನು ವ್ಯಕ್ತ ಮಾಡ್ತಾ, ಇವೆಲ್ಲ ಬಸವ ತತ್ವ, ಬಸವ ಸಮ್ಮೇಳನ, ವಿಶ್ವಗುರು ಬಸವಣ್ಣವರ ಮಾಡಿರುವಂಥ ಹಲವಾರು ಹೋರಾಟಗಳನ್ನು ಇವತ್ತು ನಾವು ನೆನಬೇಕಾಗಿದೆ. ಅದರಿಂದಲೇ ಇವತ್ತು ನಾವು ಬದುಕಲಿಕ್ಕೆ ಸಾಧ್ಯ ಆಗಿದೆ. ಆ ದಿನಗಳಲ್ಲಿ ಅವರ ಅನುಭವ ಮಟ್ಟದಿಂದ ಸಮಾನತೆಯನ್ನು ಸಾರಿದರು. ಅದೇ ಬಸವಣ್ಣವರ ವಿಚಾರಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮೂಲಕ ತರೋ ಮೂಲಕ ನಮಗೆಲ್ಲ ರಕ್ಷಣೆ ಕೊಟ್ಟಿದ್ದನ್ನು ಇವತ್ತು ನಾವು ನೆನಬೇಕಾಗಿದೆ. ಅದಕ್ಕೆ ನಾನು ಹೇಳಿದಂತೆ ಎಲ್ಲಿವರೆಗೆ ಭೂಮಿ ಇದೆ ಅಲ್ಲಿವರೆಗೆ ಬಸವಣ್ಣವರು ಇರಬೇಕು ವಿಚಾರಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇರಬೇಕು, ಬುದ್ಧನ ಆದರ್ಶಗಳು ಕೂಡ ಇರಬೇಕು ಅನ್ನೋ ಮಾತನ್ನು ಹೇಳುತ್ತಾ, ಬಹುಶಃ ನಮ್ಮ ಜೊತೆ ಸ್ಪೀಕರ್ ಅವರು ಕೂಡ ನಾವು ಮಾನವಿಗೆ ಹೋಗ್ತಾ ಇದ್ದೀವಿ, ಇಂಥ ಕಾರ್ಯಕ್ರಮ ಇದೆ, ವಿಶೇಷವಾಗಿ ಬಸವಣ್ಣ ವಿಚಾರಗಳ ಕಾರ್ಯಕ್ರಮ ಇದೆ ಅನ್ನೋದಕ್ಕೆ ಭಾಳ ಸಂತೋಷದಿಂದ ಅವರು ಕೂಡ ಬಂದಿದ್ದಾರೆ. ನಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಅವ್ರು ಬಂದಿರೋದು ಭಾಳ ಹೆಮ್ಮೆ ಅನಿಸುವ ಮಾತನ್ನು ಹೇಳುತ್ತಾ, ಇನ್ನೊಂದು.